ಎಲ್ಲರಿಗೂ ನಮಸ್ಕಾರ. ಇವತ್ತು ಅಕ್ಟೋಬರ್ 2 ಗಾಂಧಿ ಜಯಂತಿ ಪ್ರಯುಕ್ತವಾಗಿ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಗಾಂಧಿ ಜಯಂತಿ ಆಚರಿಸಲಾಯಿತು. ಹಾಗೆ ಗಾಂಧೀಜಿಯ ಒಂದು ಏನು ಆದರ್ಶಗಳನ್ನು ಇವತ್ತು ಮಕ್ಕಳ ಕಡೆಯಿಂದ ಪ್ರಮಾಣ ಮಾಡಿ ಅದನ್ನು ಜಾರಿಗೆ ತರುವಂಥ ಕೆಲಸ ಮಾಡಲಾಯಿತು. ಅದೇ ರೀತಿ ನಮ್ಮ Prajakirana Seva Charitable Trustನ ಸಂಸ್ಥೆಯಲ್ಲಿ ಕೂಡ ಲಾಲ್ ಬಹದ್ದೂರ್ ಶಾಸ್ತ್ರಿ ಹಾಗೂ ಗಾಂಧಿ ಜಯಂತಿಯನ್ನು ಆಚರಿಸಲಾಯಿತು. ಹಾಗೆ ಎಲ್ಲ ಮಕ್ಕಳು, ಕ್ರೈಸ್ಟ್ ಯೂನಿವರ್ಸಿಟಿ ವಿದ್ಯಾರ್ಥಿಗಳು ಕೂಡ ಬಂದಿದ್ದರು. ಅದೇ ರೀತಿ ನಮ್ಮ ಆಶ್ರಮದ ನೋಡಿ ಕೈತೋಟವನ್ನು ಮಾಡಿದೆ ಇವತ್ತು, ತುಂಬ ಚೆನ್ನಾಗಿದೆ. ಅದೇ ರೀತಿ ಗಾಂಧೀಜಿ ಒಂದು ಭಾವಚಿತ್ರವನ್ನು ರಂಗೋಲಿ ಮೂಲಕ ಬಿಡಿಸಲಾಯಿತು. ಹಾಗೂ ಸರ್ಕಾರಿ ಶಾಲೆಗಳಲ್ಲಿ ನಾವು ಇವತ್ತು ಸ್ವಚ್ಛತೆಯನ್ನು ಮಾಡಿ ಮಕ್ಕಳಿಗೆ ಒಂದು ಅವೇರ್ನೆಸ್ ಮೂಡಿಸಿದೆ ಇವತ್ತು. ಸೊ ನೀವು ಕೂಡ ನಿಮ್ಮ ಸುತ್ತಮುತ್ತ ಸ್ವಚ್ಛತೆಯನ್ನು ಕಾಪಾಡಿ, ಕ್ಲೀನ್ ಮಾಡಿ, ಸ್ವಚ್ಛತವಾಗಿರಿ, ಆರೋಗ್ಯ ಕಾಪಾಡಿಕೊಳ್ಳಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಈ ಮೂಲಕ ತಮ್ಮೆಲ್ಲರಲ್ಲಿ ಕೇಳ್ಕೊತೇನೆ. ಹಾಗೆ ಸ್ವಚ್ಛವಾಗಿ ಎಷ್ಟು ನಾವು ಶುದ್ಧವಾಗಿ ಇಟ್ಕೋತೀವಿ, ಹಾಗೆ ನಮ್ಮ.